Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋದಲ್ಲಿ ನನ್ನ ಪ್ರೆಗ್ನೆನ್ಸಿಯ ಥರ್ಡ್ ಮಂತ್ ಸ್ಕ್ಯಾನಿಂಗ್ ರಿಪೋರ್ಟ್ಸ್ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಅದು ಎನ್ ಟಿ ಸ್ಕ್ಯಾನ್ ಅಂತ ಕರಿತೀವಿ. ಎನ್ ಟಿ ಸ್ಕ್ಯಾನ್ ಕಂಪಲ್ಸರಿ ಆಗಿ ಥರ್ಡ್ ಮಂತಲ್ಲಿ ನಾವು ಮಾಡಿಸ್ಲೇಬೇಕು. Important scanning report. And dual marker and double marker test ಕೂಡ ಮಾಡಿಸ್ಬೇಕು. ಅದು ಬ್ಲಡ್ ಟೆಸ್ಟ್ ಮೂಲಕ ಗೊತ್ತಾಗುತ್ತೆ. ಡ್ಯುಯಲ್ ಟೆಸ್ಟ್ ಮಾಡಿಸ್ಬೇಕು. ಆ್ಯಂಡ್ ಇದು important N T scan reports. ಏನಕ್ಕಂದರೆ ಪಾಪು ವೇಟು ಮತ್ತು ಪ್ಲೆಸೆಂಟಾ ಯಾವ ಪೊಸಿಷನಲ್ಲಿ ಇದೆ and fetal heart rate, full form fetal heart rate ಅಂತ ಶಾರ್ಟ್ ಫಾರ್ಮ್ ಆಗಿ F H R, heart beat ಎಷ್ಟಿದೆ ಅಂತ ಎಲ್ಲ ನಮಗೆ ಥರ್ಡ್ ಮಂತ್ ಸ್ಕ್ಯಾನಿಂಗ್ ರಿಪೋರ್ಟ್ಸಿಂದ ಗೊತ್ತಾಗುತ್ತೆ. And mainly important N T scan ಮಾಡಿಸೋದು. ಆ್ಯಂಡ್ ನನ್ನ ಎನ್ ಟಿ ಸ್ಕ್ಯಾನು ರಿಪೋರ್ಟ್ಸ್ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ, ಓಕೆನಾ? ಅದು ಎಕ್ಸ್ಪ್ಲೇನ್ ಮಾಡ್ತೀನಿ, ಎಷ್ಟು ಹಾರ್ಟ್ ಬೀಟ್ ಎಷ್ಟಿದೆ, ಪ್ಲೆಸೆಂಟಾ ಯಾವ ಪೊಸಿಷನಲ್ಲಿ ಇದೆ ಅಂತ ಎಲ್ಲ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಲಾಸ್ಟ್ ಒಂದು ಸ್ಕ್ಯಾನಿಂಗ್ ರಿಪೋರ್ಟ್ಸ್ ಹಾಕಿದೆ, ಅದಕ್ಕೆ ತುಂಬಾ ವ್ಯೂಸ್ ಬರ್ತಾ ಇದೆ. Thank you so much. ಇನ್ನೂ ವ್ಯೂಸ್ ಆಗ್ತಾನೇ ಇದೆ. Thank you. And ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ and keep watching. And N T scan reports ನಿಮ್ಮನ್ನ ಶೇರ್ ಮಾಡ್ತೀನಿ. And next anomaly scan reports ಎಲ್ಲ ನಾನು ಶೇರ್ ಮಾಡ್ತೀನಿ.
ನನ್ನ ಸ್ಕ್ಯಾನಿಂಗ್ ರಿಪೋರ್ಟ್ಸ್ನ ತೋರಿಸೋ ಮುಂಚೆ ನಾನು ಎಲ್ಲಿ ನಾನು ಹಾಸ್ಪಿಟಲ್ನ ತೋರಿಸ್ತಾ ಇದ್ದಿದ್ದು ಅಂತ ಹೇಳ್ತೀನಿ. ಶಿವಮ್ ಹಾಸ್ಪಿಟಲ್ ಅಂತ, Shivam mother and child care ಅಂತ. ನಾನು ಫಸ್ಟ್ ಕನ್ಫರ್ಮ್ ಅರ್ಲಿ ಪ್ರೆಗ್ನೆನ್ಸಿಯಿಂದನೂ ನಾನು ಒಂದೇ ಹಾಸ್ಪಿಟಲ್ಗೆ ತೋರಿಸ್ತಾ ಇದ್ದಿದ್ದು. ಇದು ಬಸವೇಶ್ ನಗರಲ್ಲಿ ಇದೆ hospital, Shivam and mother child care ಅಂತ. ತುಂಬ ಒಳ್ಳೆಯ ಡಾಕ್ಟರು ನಮಗಂತೂ. ಆ್ಯಂಡ್ ಪಾಪುನೂ ಅಷ್ಟೇ, ನಾನು ಈಗಲೂ ಅಷ್ಟೇ ಪಾಪುಗೆ ಏನೇ ಇದ್ದಿದ್ರು ನಾನು ಇಲ್ಲೇ ತೋರಿಸ್ತಾ ಇರೋದು. ಆ್ಯಂಡ್ ಬನ್ನಿ ಸ್ಟಾರ್ಟ್ ಮಾಡೋಣ ಸ್ಕ್ಯಾನಿಂಗ್ ರಿಪೋರ್ಟ್ಸ್ ಎಲ್ಲ. ಫಸ್ಟು ಅರ್ಲಿ ಪ್ರೆಗ್ನೆನ್ಸಿ ಅಂತಲೇ ಹೇಳ್ತಾರೆ ಎನ್ ಟಿ ಸ್ಕ್ಯಾನಿಗೆ, ನ್ಯೂಕ್ಲಿಯರ್ ಟ್ರಾನ್ಸ್ಲುಸೆನ್ಸಿ ಅಂತ N T scan full form. ಇದೊಂದು ನಾವು ಮೇನ್ಲಿ ಇಂಪಾರ್ಟೆಂಟ್ ಸ್ಕ್ಯಾನಿಂಗ್ ನಾವು ಮಾಡಿಸ್ಲೇಬೇಕು. ಏನಕ್ಕಂದರೆ ಅಬ್ನಾರ್ಮಲ್ ಆಗಿರುತ್ತೆ ಇಲ್ಲ ನಾರ್ಮಲ್ಲ ಅಂತ ನಾವು ನಮಗೆ ಇದರಲ್ಲೇ ಎನ್ ಟಿ ಸ್ಕ್ಯಾನಲ್ಲೇ ಗೊತ್ತಾಗೋದು. ಆ್ಯಂಡ್ ಇದನ್ನು ನೈನ್ ಟು ಟ್ವೆಲ್ ವೀಕ್ಸ್ ಒಳಗೆ ಮಾಡ್ತಾರೆ. And nine ten eleven twelve twelve weeks ಒಳಗೆ ಮಾಡ್ತಾರೆ ಈ ಸ್ಕ್ಯಾನಿಂಗ್ ರಿಪೋರ್ಟ್ಸ್ನ. ಟ್ವೆಲ್ ಫೈವ್ ಡೇಸ್ ಇಲ್ಲ ಟ್ವೆಲ್ ವೀಕ್ಸ್ ಸಿಕ್ಸ್ ಡೇಸ್ ಒಳಗೆ ಈ ಸ್ಕ್ಯಾನಿಂಗ್ ಮಾಡ್ತಾರೆ. ನನಗೆ ಮಾಡಿ scanning twelve weeks four plus or minus five ಡೇಸಲ್ಲಿ ನನಗೆ ಮಾಡಿದ್ದು. ಇ ಡಿ ಡಿ ಡೇಟ್ ಕೊಟ್ಟಿದ್ದು five ten two thousand twenty ತ್ರೀಗೆ ಕೊಟ್ಟಿದ್ದು. ಅಂದರೆ ಅಕ್ಟೋಬರ್ ಫಿಫ್ತು ನನಗೆ ಡೆಲಿವರಿ ಡೇಟ್ ಎಸ್ಟಿಮೇಟೆಡ್ ಡೇಟ್ ಕೊಟ್ಟಿದ್ದು.
And and uterus is bulky and gravid, ಎಲ್ಲ ನಾರ್ಮಲ್ ಆಯಿತು ನನಗೆ N T scan. And C R L ಬಂದು six point zero four centimeters. C R L ಅಂತ ಅಂದರೆ ಸರ್ಕಂಫರೆನ್ಸ್, ಎಷ್ಟು ಲೆಂತ್ ಇದೆ ಬೇಬಿ ಅಂತ ಹೇಳ್ತಾರೆ. C R L six point zero four centimeters ಇತ್ತು. ಆ್ಯಂಡ್ ನ್ಯೂಕ್ಲಿಯರ್ ಟ್ರಾನ್ಸ್ಲೆನ್ಸಿ ಹೇಳಿದ್ನಲ್ಲ ಎನ್ ಟಿ ಅಂತ, ಅದು ಬಂದು two point one M M ಇತ್ತು. ನೋಡಿ ಅಲ್ಲಿ ನ್ಯೂಕ್ಲಿಯರ್ ಟ್ರಾನ್ಸ್ಲೆನ್ಸಿ ಅಂತ ಇದೆ, two point one M M. And nasal bone nasal bone ನೋಡಿದರೆ ಸೀನ್ ಏನೇ ಪರ್ಫೆಕ್ಟ್ ಆಗಿದೆ, ನಾರ್ಮಲ್ ಅಂತಲೇ ಇದೆ, ಏನೂ ಇಶ್ಯೂ ಇಲ್ಲ. And fetal cardiac activity means F H R, fetal heart rate ಬಂದು one forty six per minute, one forty six ಇತ್ತು. ಇದು ನಾನು ತರ್ಡ್ ಮಂತಲ್ಲಿ ಎನ್ ಟಿ ಸ್ಕ್ಯಾನ್ ಮಾಡಿಸ್ಬೇಕಾದ್ರೆ ಒನ್ ಫಾರ್ಟಿ ಸಿಕ್ಸ್ ಇತ್ತು. And both ovaries are normal in size. Size ovaries normal ಎಷ್ಟು ಸೈಜಲ್ಲಿ ಇರಬೇಕು ಅಷ್ಟು ನಂದು ನಾರ್ಮಲ್ ಆಗಿದೆ ovaries both. And cervical canal is closed. Cervical length ಬಂದು ತ್ರೀ ಸೆಂಟಿಮೀಟರ್, ಲೆಂತ್ ಎಷ್ಟಿದೆ ತ್ರೀ ಸೆಂಟಿಮೀಟರ್ಸ್ ಇದೆ ನನ್ನ ಎನ್ ಟಿ ಸ್ಕ್ಯಾನಲ್ಲಿ. ಆ್ಯಂಡ್ ಇಲ್ಲಿ ನೋಡಿ, both ovaries appear normal, no adnexal mass seen, ಏನು ಪ್ರಾಬ್ಲಮ್ ಇಲ್ಲ. No free fluid in pelvics, ಪೆಲ್ವಿಕ್ಸಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ, ಫ್ಲೂಯಿಡ್ ಏನೂ ಇಲ್ಲ, ನಾರ್ಮಲ್ ಅಂಡ್ ಅಬ್ನಾರ್ಮಲ್ ಯಾವುದೂ ಇಲ್ಲ, ನಾರ್ಮಲ್ ಆಗಿದೆ ಅಂತಲೇ ಎನ್ ಟಿ ಸ್ಕ್ಯಾನಲ್ಲಿ ಮಾಡಿಸೋದು. ಎನ್ ಟಿ ಸ್ಕ್ಯಾನ್ ತುಂಬ ಇಂಪಾರ್ಟೆಂಟು, ಸ್ಕ್ಯಾನಿಂಗ್ ತರ್ಡ್ ಮಂತಲ್ಲಿ ಮಾಡಿಸೋಬೇಕು ಇದನ್ನು. And impression, single live infracture pregnancy of sonology, gestational age twelve weeks four days plus five five days. ಅದ್ರ ಒಳಗೆ ನಾವು ಎನ್ ಟಿ ಸ್ಕ್ಯಾನ್ನ ಮಾಡಿಸ್ಬೇಕು, ಇಂಪಾರ್ಟೆಂಟ್ ಎನ್ ಟಿ ಸ್ಕ್ಯಾನ್. ಇದು ನಮ್ಮ ಡಾಕ್ಟರ್ ವನಜಾ ಶಿವಕುಮಾರನೇ ಎಲ್ಲ ನಾನು ಪ್ರತಿಯೊಂದು ಸ್ಕ್ಯಾನಿಂಗ್ ನಾನು ಮಾಡಿಸಿದ್ದೆಲ್ಲ ನಮ್ಮ ಡಾಕ್ಟರ್ ಹತ್ರನೇ. ನೋಡಿ ಇನ್ನೊಂದು ಸತಿ ನಾನು ಫುಲ್ಲು ಕ್ಲಿಯರಾಗಿ ತೋರಿಸ್ತೀನಿ ನೋಡಿ. ಆ್ಯಂಡ್ ಬೇಬಿದು ತೋರಿಸ್ತೀನಿ. ಇಷ್ಟು centimetres, six point zero three centimeters ಅಂತ ಹೇಳಿದ್ನಲ್ಲ, ಇಷ್ಟಿತ್ತು. ಬೇಬಿ ಕಾಣುತ್ತೆ ನೋಡಿ, ಬಟ್ ಇದು ಫೋಟೋದಲ್ಲಿ ಬ್ಲರಾಗಿ ಕಾಣುತ್ತೆ. Six point zero two centimeters. And ಇದು ಬಂದು ಡ್ಯುಯಲ್ ಮಾರ್ಕರ್ ಇಲ್ಲ ಡಬಲ್ ಮಾರ್ಕರ್ ಟೆಸ್ಟ್ ಅಂತ ಇರುತ್ತಲ್ಲ, ಇದು ಕೂಡ ತರ್ಡ್ ಮಂತ್ ಸ್ಕ್ಯಾನಿಂಗಲ್ಲೇ ಮಾಡ್ತಾರೆ. ಏನಕ್ಕಂದರೆ ಮಗು ಬೇಬಿ ಬಂದು ಎಲ್ಲ ನಾರ್ಮಲ್ ಆಗಿದೆಯಾ, ಅಬ್ನಾರ್ಮಲ್ಲಾ, ಏನಾದ್ರು ಡಿಫೆಕ್ಟ್ ಇದೆಯಾ ಅಂತೆಲ್ಲ ನಮಗೆ ತಿಳ್ಕೊಳ್ಳೋಕ್ಕೆ ಒಂದು ಆಪರ್ಚುನಿಟಿ ತರ್ಡ್ ಮಂತ್ ಸ್ಕ್ಯಾನಿಂಗಲ್ಲಿ ನಮಗೆ ಕೊಡ್ತಾರೆ. ಸೊ ಇದು ಅಷ್ಟೇ, ಎಲ್ಲ ನಾರ್ಮಲಾಗಿ ಇತ್ತು ರಿಪೋರ್ಟ್ ಎಲ್ಲ ನಮಗೆ.
ಡಿಸಾರ್ಡರ್ಸು ಆ್ಯಂಡ್ ಎಲ್ಲ ನಾರ್ಮಲ್. ನೀವೇ ನೋಡಿ. ತರ್ಡ್ ಮಂತ್ ಸ್ಕ್ಯಾನಿಂಗ್ ಹೋಗ್ಬೇಕಾದ್ರೆ ನಮ್ಗೆ ಬ್ಲಡ್ ತೊಗೊಂಡು ಬ್ಲಡ್ಡಲ್ಲಿ ಟೆಸ್ಟ್ ಮಾಡಿಬಿಡ್ತಾರೆ. ಏನು ಒನ್ ವೀಕ್ ಇಲ್ಲ ಫೋರ್ ಡೇಸ್ ಫೈವ್ ಡೇಸ್ ಆಗುತ್ತೆ. ಸ್ಕ್ಯಾನಿಂಗ್ ರಿಪೋರ್ಟ್ ರಿಪೋರ್ಟ್ ಜೊತೆಗೆ ಈ ಬ್ಲಡ್ ರಿಪೋರ್ಟು ಕೊಟ್ಬಿಡ್ತಾರೆ. Dual marker test, it is a important. ಇದು ಫಸ್ಟ್ ಟ್ರೈಮಿಸ್ಟರ್ ಅಲ್ವಾ, ಒನ್ ಟು ತ್ರೀ ಫಸ್ಟ್ ಟ್ರೈಮಿಸ್ಟರಲ್ಲಿ ಈ ಸ್ಕ್ಯಾನಿಂಗ್ ರಿಪೋರ್ಟ್ನ ನಮಗೆ ಕೊಡ್ತಾರೆ. First trimester screen screening result ನೋಡಿ, ಪೇಷಂಟ್ ಏನೇನು ಬಯೋಡೇಟಾ ಇದೆ ಅದೆಲ್ಲ, ನೇಮು, ಏಜ್ ಎಷ್ಟಿದೆ ಆ್ಯಂಡ್ ಎಸ್ಟಿಮೇಟೆಡ್ ಡೆಲಿವರಿ ಡೇಟ್ ಯಾವಾಗ ಕೊಟ್ಟಿರ್ತಾರೆ ಅಂತ ಎಲ್ಲ ಇದರಲ್ಲೇ ನಮಗೆ ಗೊತ್ತಾಗುತ್ತೆ. ಆ್ಯಂಡ್ ಅಲ್ಟ್ರಾಸೌಂಡ್ ಡೇಟಾ ನೋಡಿ, ಅಲ್ಟ್ರಾಸೌಂಡ್ ಡೇಟಾ ಯಾವಾಗ ಮಾಡಿಸಿರೋದು, ನಾನು ಟ್ವೆಂಟಿ ಫೋರ್ತ್ ಮಾಡಿಸಿರೋದು, ಅದನ್ನು ಹಾಕ್ತಾರೆ ಮಾರ್ಚಲ್ಲಿ. ಆ್ಯಂಡ್ ಸಿ ಆರ್ ಎಲ್ ಎಷ್ಟಿದೆ, six point four M M. And nuclear translucency ಎಷ್ಟಿದೆ, two point one M M. And same ರಿಪೋರ್ಟಲ್ಲಿ ಏನಿರುತ್ತೋ ಅದನ್ನೇ ಇದರಲ್ಲೂ ಕೊಡ್ತಾರೆ. ಏನೇ ಡಿಸಾರ್ಡರ್ಸ್ ಏನೂ ಡಿಫೆಕ್ಟ್ ಆಗಿಲ್ಲ, ಎಲ್ಲ ನಾರ್ಮಲ್ ಅಂತ ಹೇಳೋದಕ್ಕೆ ಇದೊಂದು ಟೆಸ್ಟ್ ಮಾಡಿಸ್ಲೇಬೇಕು compulsory. Risk reports and A T screening report data ಎಲ್ಲ ಪ್ರತಿಯೊಂದು ನಮಗೆ ಈ ಡಬಲ್ ಟೆಸ್ಟ್ ಮಾರ್ಕರಲ್ಲೇ ಗೊತ್ತಾಗ್ಬಿಡುತ್ತೆ. And low risk low risk ಇದೆ, ಹೈ ರಿಸ್ಕ್ ಏನೂ ಇಲ್ಲ. ಹೈ ರಿಸ್ಕ್ ಅಂತ ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ, ಲೋ ರಿಸ್ಕ್ ಅಂದರೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಲೋ ರಿಸ್ಕ್ ಅಂತಲೇ ಇದೆ. ಅಬ್ಸರ್ವೇಷನ್ಸ್ ನೋಡಿ, ನೋಟ್ ಸಜೆಸ್ಟೆಡ್ ಎಲ್ಲ normal, fourteen to twenty two point six weeks ಇನ್ವರೆಗೂ ಮಾಡ್ತಾರೆ ಟೆಸ್ಟ್ ಕೋಡಿದು. ಲೋ ರಿಸ್ಕ್, the risk ಎಲ್ಲ ನಾರ್ಮಲ್ ಇದೆ, low risk. Double test marker ಅಂತಲೂ ಕರೀತಾರೆ, ಡ್ಯುಯಲ್ ಟೆಸ್ಟ್ ಮಾರ್ಕರ್ ಅಂತಲೂ ಕರೀತಾರೆ. ಇದರಲ್ಲಿ ಫಸ್ಟ್ ಟ್ರೈಮಿಸ್ಟರ್ ಸ್ಕ್ರೀನಿಂಗ್ ರಿಪೋರ್ಟ್ಸ್ ಇಷ್ಟು ಕಂಪ್ಲೀಟ್ ಆಗುತ್ತೆ.